ಸುಂದರಗೌಡ, ಆಮೇಲೆ ಹೂವಪ್ಪ, ಆಮೇಲೆ ಪುಷ್ಪರಾಜ, ಹಾಗೆ ಅದೇ ನಾನು ಹೇಳಿದೆ ಪ್ರಶಾಂತ್, ಮತ್ತೆ ಯೋಗೇಶ್ ಶೆಟ್ಟರು.
ಪ್ರಶಾಂತ್.
ಇಷ್ಟು ಜನ ಸೂಪರ್ವೈಸರ್ಗಳು ಚೇಂಜ್ ಆಗಿದ್ದಾರೆ. 5-5 ವರ್ಷಕ್ಕೊಂದೊಂದು ಸೂಪರ್ವೈಸರ್ ಚೇಂಜ್ ಮಾಡ್ತಾ ಇರ್ತಾರೆ. 2-3 ವರ್ಷಕ್ಕೊಂದು ಚೇಂಜ್ ಮಾಡ್ತಾ ಇರ್ತಾರೆ. ಹಾಗೆ ಇಷ್ಟು ಜನ ಸೂಪರ್ವೈಸರ್ಗಳು ಚೇಂಜ್ ಮಾಡ್ತಾರೆ. ಹಾಗೆ ರಾಜೇಶ್ವರ್ ಇದ್ರು. ಆಗ ರಾಜೇಶ್ವರ್ ಹೋಗಿ ಮನೆ ಮಾಡಿಕೊಂಡು ಅದು ಸೌಜನ್ಯದ ಘಟನೆ ಆಗುವಾಗ ಅಲ್ಲಿ
ಈಗ ಸೌಜನ್ಯಳ ಘಟನೆ ಆಗುವಾಗ ಯಾರಿದ್ದರಲ್ಲಿ ಸೂಪರ್ವೈಸರ್? 2012.
ಯೋಗೇಶ್ ಶೆಟ್ಟರು ಇದ್ರು. ಯೋಗೇಶ್ ಶೆಟ್ಟರು ಇಲ್ಲ ಅಂತ ಕಾಣುತ್ತೆ. ಪ್ರಶಾಂತ್ ಇರ್ಬೋದು. ಪ್ರಶಾಂತ್ 3 ವರ್ಷಕ್ಕೆ ಬಂದವ. ಅವರ ಮುಂಚೆ ಯೋಗೇಶ್ ಶೆಟ್ಟರು ಇದ್ರು. ಯೋಗೇಶ್ ಶೆಟ್ಟರು ಅವರು ಮಾರಿಗುಡಿ ಹತ್ರ ಮನೆ, ಮಾರಿಗುಡಿ ಇದೆ ನೋಡಿ, ದೇವಸ್ಥಾನದ ದ್ವಾರದ ಈಚೆ ಮಾರಿಗುಡಿ. ಯೋಗೇಶ್ ಶೆಟ್ಟರು ಇದ್ರು. ಯೋಗೇಶ್ ಶೆಟ್ಟರು ಸ್ವಲ್ಪ ಸಮಯ ಇದ್ರು, ಒಂದು 3 ವರ್ಷನ 5 ವರ್ಷ, 3 ವರ್ಷ 4 ವರ್ಷ ಇದ್ರು. ಅದರ ನಂತರ ಪ್ರಶಾಂತ ಬಂದರು. ಪ್ರಶಾಂತ್ ಇದ್ದಾಗ ಅದು ಅಂತ ನಾನು ತಿಳ್ಕೊಂಡಿದ್ದೀನಿ.
ಈಗೆಲ್ಲ ಆ ಕಡೆ ಈ ಕಡೆ ಎಲ್ಲ ಕಾಡು ಇದೆ ಅಲ್ಲ,
ಇಲ್ಲ, ರಾಜೇಶ್ ಇದ್ರು.
ಇರ್ಲಿ, ಅದು ಯಾರಾದ್ರೂ ಹುಡುಕುವಾಗ ಹೇಗೆ ಸಹ ತೆಗಿಲಿಕ್ಕೆ ಆಗ್ತದೆ ಇಷ್ಟು ಸಿಕ್ಕ.
ಇದ್ರು. 3 ವರ್ಷಕ್ಕೆ, 2 ವರ್ಷಕ್ಕೆ, 5 ವರ್ಷಕ್ಕೆ ಚೇಂಜ್ ಮಾಡ್ತಾ ಇರ್ತಾರೆ. ಅಷ್ಟು ಸೂಪರ್ವೈಸರ್. ನಾವು ಲೈಫ್ ಲಾಂಗ್ ಇರುವವರು ಅಲ್ಲಿ. ಇವರು 3-3 ವರ್ಷಕ್ಕೆ ಚೇಂಜ್ ಮಾಡೋರು ನಾವು ಜ್ಞಾಪಕ ಇರ್ಲಿಲ್ಲ.
ನನ್ಗೆ ಆವಾಗಲೇ ಗೊತ್ತಿತ್ತು ಸೌಜನ್ಯನ ಘಟನೆ ಆಗಿ ನಾನು ಮೂರನೇ ದಿವಸಕ್ಕೆ ಸ್ಟೇಷನ್ಗೆ ಕರೆಸಿದ್ರೆ ನಾನು ಹೋಗ್ತೇನಲ್ಲ
ಆದ್ರೆ ಇನ್ನೊಂದು ನನ್ಗೆ ಆಶ್ಚರ್ಯ ಅಂದ್ರೆ, ಸೌಜನ್ಯನ ಕೊಲೆ ಅಲ್ಲಿ ಆದದ್ದು ಇಲ್ಲಿ ಲೀಕ್ಔಟ್ ಆಗಿದ್ದು ಉಜಿರೆಯಲ್ಲಿ ಹೇಗೆ ಅಂತ ಗೊತ್ತಿಲ್ಲ. ಉಜಿರೆಯಲ್ಲಿ ಒಬ್ಬರ ಬಾಯಲ್ಲಿ ಕೇಳಿದೆ
ಎಂತ ಅಂತ ಹೇಳಿ,
ಈ ಕೊಲೆ ಪ್ರಕರಣ. ಆದ್ರೆ ಪಾಪ ಊರಿನವರು ಅವರನ್ನು ಎಳೀಲಿಕ್ಕೆ ಗೊತ್ತಿಲ್ಲ. ಆದ್ರೆ ಅವರ ಬಾಯಲ್ಲಿ ಆ ವಿಷಯವನ್ನು ಕೇಳಿದೆ,
ಎಂತ ಅಂತ ಹೇಳಿ,
ಇದು ಕೊಂದದ್ದು ಯಾರು ಅಂತೇಳಿ.
ಯಾರು
ಅದೇ ನದಿಯಲ್ಲಿ ಎಲ್ಲ ಏನೋ ಚಿಕ್ಕದೆಲ್ಲ ಸಿಕ್ಕಿದ್ರೆ ತಗೊಂಡೋಗಿ ಕೊಟ್ಟು ನಾವು ಚಹಾ ಖರ್ಚಿಗೆ ಅದಕ್ಕೆ ಇದಕ್ಕೆ ಒಂದು 1500 ಸಿಕ್ತಿತ್ತು. ಆ ನದಿಯಲ್ಲಿ ಸಿಕ್ಕಿದ ಚಿನ್ನವನ್ನು ಕೊಂಡು ಕೊಟ್ಟರೆ. ಆ ಟೈಮಲ್ಲಿ ನೇತ್ರ ಜ್ಯುವೆಲ್ಲರ್ಸು ದಿವಾಕರ್ ಅಂತ ಇದ್ದಾರೆ, ಅವರು ನನಗೆ ಹೇಳಿದರು, ಏನು ಮಾರ್ರೆ ಆ ಸೌಜನ್ಯ ಒಂದು ರೇಪದ್ದು ಗೊತ್ತಾಯ್ತಾ ಯಾರಂತ ಅಂತ ಹೇಳಿದರು. ಇಲ್ಲ ಅಣ್ಣ ಅಂದೆ, ನನಗೆಲ್ಲ ಗೊತ್ತುಂಟು, ಗೊತ್ತಾಗ್ತದೆ ಸ್ವಲ್ಪ ದಿನದಲ್ಲಿ ನೋಡು ಗೊತ್ತಾಗ್ತದೆ, ಹೊರಗೆ ಬರ್ತದೆ ನೋಡು ಅಂತ. ಯಾರು ಅಂತ ಹೇಳಿದ್ದಕ್ಕೆ ಅವರೇ ಸಣ್ಣದನಿಗಳ ಮಗನೇ ಅಂತ ಅವರೇ ಹೇಳಿದ್ದಾರೆ ನನಗೆ ಅಂತ ಹೇಳಿದ್ದಾರೆ. ಪಾಪ
ಸಣ್ಣ ದನಿಗಳ ಮಗ.
ಅಂತ ಅವರೇ ಹೇಳಿದರು. ಅವರಿಗೆ ರವಿ ಪೂಜಾರಿ ಏನಾದರೂ ಅವರೇ ಅವರೇ ಅರಸೇಂದ್ರ ಹೆಗ್ಡೆನೆ ಸಣ್ಣ ದನಿ ದನಿ ಅಂತ ಹೇಳೋದು.
ಸಣ್ಣ ದನಿ ಅಂತ ಹೇಳಿದ್ರೆ ಹರ್ಷೇಂದ್ರ ಹೆಗ್ಡೆ,
ಅರಸನ್ ಅಂತ ಹೇಳ್ತಾರೆ, ಸಣ್ಣ ದನಿಗಳು ಅಂತ ಹೇಳ್ತಾರೆ, ಅವರ ಮಗ ಅಂತ ಹೇಳಿ ಹೇಳಿದ್ರು.
ದೊಡ್ಡ ದನಿ ಅಂತ ಹೇಳಿದ್ರೆ ವೀರೇಂದ್ರ ಹೆಗ್ಡೆ.
ಇವರಿಂದ ಅವರು ಕಾವಂತರು ಏನೇನೋ ಹೇಳ್ತಾರೆ, ದನಿಗಳು ಹೀಗೆ ಹೇಳ್ತಾರೆ ಅವರನ್ನು.
ತುಂಬಾ ಅನ್ಯಾಯಕರವಾದ್ದು ಅಂದ್ರೆ ನಾನು ಎಷ್ಟು ಹೆಣಗಳನ್ನು ತಗೊಂಡು ಹೋಗೋದು.
ಈಗ ನಿಮ್ಮ ಅಂದಾಜು ಅವಳನ್ನು ಅಲ್ಲಿಂದ ಎಳ್ಕೊಂಡು ಹೋಗ್ತಾರಲ್ಲ,
ಹೌದು,
ಎಲ್ಲಿಗೆ ಕೊಂಡೋಗಿರ್ಬೋದು ಅಂತೇಳಿ ನಿಮ್ಮೊಂದು ಅನಿಸಿಕೆ, ನಿಮ್ಗೆ ಗೊತ್ತಿರುವ ಮಟ್ಟಿಗೆ. ಈಗ ಹೀಗೆ
ನನಗೆ ಊಹೆ ಅಲ್ಲಿಂದ ಏನಾದ್ರು ಗಾಡಿಯಲ್ಲಿ ತಗೊಂಡು ಹೋದ್ರೆ ಇವ್ರು ಎಲ್ಲಿಗೆ ಸಹ ಕೊಂಡು ಹೋಗ್ಬೋದು. ಎಲ್ಲಿಗೆ ಅಂದ್ರೆ ಇವ್ರದ್ದು ಜಾಗ ಎಲ್ಲಿ ಸುತ್ತ ಸುತ್ತ ಇವ್ರದೇ ಜಾಗ ಇದೆ, ಇವ್ರದೇ ಜಾಗ ಇದೆ. ಎಲ್ಲಿ ಅಂತ ಹೇಳಿದ್ರೆ ಈ ಕಡೆ ರಿಟರ್ನ್ ಹೀಗೆ ಬಂದ್ರು ವಾಯ್ಸ್ ಕಂಟ್ರೋಲ್ ಮಾಡಿಯೇ ತಗೊಂಡು ಹೋಗಿದ್ದಾರೆ. ಏನೋ ಬೇರೆ ಟೇಪ್ ಗೀಪು ಏನೋ ಅಂಟಿಸಿರ್ಬೋದು, ವಾಯ್ಸ್ ಕಂಟ್ರೋಲ್ ಮಾಡಿ ತಗೊಂಡು ಹೋಗಿದ್ದಾರೆ. ಒಂದು ನಡಪಾದೆ ಅಂದ್ರೆ ಹಾಗೆ ಬಾಹುಬಲಿ ಬೆಟ್ಟದ ಒಂದು ಮಣ್ಣು ರಸ್ತೆ ಇದೆ, ಅದರಲ್ಲಿ ಹೋದ್ರೆ ಮೇಲೆ ಎತ್ಕೊಂಡು ಸೀದಾ ಹೋದ್ರೆ ರಪ್ಪ ಅಲ್ಲಿಗೆ ಹೋಗಿ ಆಯ್ತು ಗೆಸ್ಟ್ ಹೌಸ್. ನಾನು ಹೇಳಿದ ಜೈತ್ರ ಗೆಸ್ಟ್ ಹೌಸ್ಗೆ.
ಎಷ್ಟು
ಅಲ್ಲಿ ಇಲ್ಲ ಅಂದ್ರೆ ಇವ್ರು ಗಾಡಿಯಲ್ಲಿ ಹಾಕೊಂಡು ತಗೊಂಡು ಹೋದ್ರೆ ಹಾಸ್ಪಿಟ್ಲೇ ಇವ್ರದ್ದು ನೇಚುರೋಪತಿ ಹಾಸ್ಪಿಟ್ಲು. ಒಳಗೆ ಹೋದ್ರೆ ಅದು ಏನು ಮಾಡ್ತಾರೆ, ಯಾವ ಜಾಗಕ್ಕೆ ಹೋಗ್ತಾರೆ ಹೇಳಕ್ ಆಗುದಿಲ್ಲ. ಹಾಸ್ಪಿಟ್ಲ್ ಒಳಗೆ ಏನು ಬೇಕಾದ್ರೆ ಆಗ್ಬೋದು, ಅದು ನಮಗೆ ಹೇಳಕ್ ಬರಲ್ಲ. ಮತ್ತೆ ಈ ಕಡೆ ತಗೊಂಡ್ರೆ ಇಲ್ಲಿ ಬೆಲಲಲ್ಲಿ ಒಂದು ಇಟ್ಟಿಗೆ ಇದೆ, ಅಲೋ ಬ್ಲಾಕ್ ಇಟ್ಟಿಗೆ ಒಂದು ಇಟ್ಟಿದ್ದಾರೆ ಬೆಲಲ್ ರೋಡ್ ಭರತ್ ರಾಜ್ ಅಂತ.
ಭರತ್ ಅಂತ ಹೇಳಿದ್ರೆ
ಅವರ ವೀರೇಂದ್ರ ಹೆಗ್ಡೆ ಅವರ ಹೆಂಡತಿಯ ತಮ್ಮ ಅಂತ ಹೇಳಿದ್ರು.
ಹೇಮಾವತಿ ತಮ್ಮ.
ಪಡುಬಿದ್ರೆ ಅವರು, ಪಡುಬಿದ್ರೆ ಅವರು
ಭರತ್ ಅಂತ
ಕೇಬಲ್ ನೆಟ್ವರ್ಕ್ ನಡೆಸ್ತಾರೆ.
ಹಾ ಹಾ ಕೇಬಲ್ ನೆಟ್ವರ್ಕ್.
ಹೌದು ಹೌದು. ಅವರು ಸಾಯಂಕಾಲ ಡೈಲಿ ವಾಕಿಂಗ್ ಬರ್ತಾರೆ. 3 ಗಂಟೆಯಿಂದ ಒಂದು 6 ಗಂಟೆ ತನಕ ಒಂದು ರೌಂಡ್ ಬಂದು ಹೋಗ್ತಾರೆ.
ಎಲ್ಲಿಗೆ?
ನೇತ್ರಾವತಿ, ಆ ನೇಚರ್ ಹಾಸ್ಪಿಟ್ಲಿಗೆ ಬರ್ತಾರೆ. ಧರ್ಮಸ್ಥಳದಿಂದ ನಡ್ಕೊಂಡು ಬರುವಂಥದ್ದು, ಹೋಗುವಂಥದ್ದು ಹೀಗೆಲ್ಲ ಉಂಟು. ಆದರೆ ಏನು
ಈಗ ಆ ಕಡೆ ಈಗ ಸೌಜನ್ಯ ಹೇಳ್ಕೊಂಡು ಹೋಗೋ ಆ ಕಡೆ ಕಾಡಿದೆ ಅಲ್ಲ,
ಹೌದು, ಇದೆ, ಎರಡು ಕಡೆ ಖಾಲಿ ಇದೆ.
ಈ ಕಡೆನೂ ಕಾಡಿದೆ ಅಲ್ಲ. ನನಗೆ ಆವತ್ತೊಂದು ಸುದ್ದಿ ಇತ್ತು, ಆ ರಾತ್ರಿಯಲ್ಲಿ ಹುಡುಕುವಾಗ ಕೆಲವು ಎಲುಬುಗಳೆಲ್ಲ ಸಿಗ್ತಾ ಇತ್ತು ಅಂತ ಹೇಳಿ.
ಹೌದೌದು, ಈಗಲೂ ಇದೆ
ಈ ಬಟ್ಟೆದ್ದು ವೇಲುಗಳು, ಹೆಂಗಸರಿದ್ದೆ ಚಪ್ಪಲು, ಗಂಡಸರದ್ದಂತ ಹೆಂಗಸರಿದ್ದೆ ಚಪ್ಪಲು ಸಿಗುದಲ್ಲಿ.
ಅದೆಲ್ಲ. ಅದು ನಾನು ತುಂಬಾ ನೋಡಿದ್ದೇನೆ, ನನಗೆ ಅದು ಆಶ್ಚರ್ಯ ಆಗ್ತದೆ. ಕಾಡಿನಲ್ಲಿ ಯಾಕೆ ಇಷ್ಟು ಇಲ್ಲಿ ಸಿಗ್ತದೆ ಅಂತ ನನಗೆ ಆಶ್ಚರ್ಯ ಆಗ್ತದೆ. ಈಗಲೂ ಈ ನೇತ್ರಾವತಿ ಒಳ್ಳೆ ಸುತ್ತ ಇರೋ ಇದರಲ್ಲೂ ಉಂಟು. ಆ ಕಡೆ ತಗೊಂಡ್ರೆ ಮನಸಂದ್ರದ ಆಚೆ ಈಗ ಸ್ವಲ್ಪ ಎಲ್ಲ ರೋಡ್ ರೆಡಿ ಮಾಡಿದ್ದಾರೆ, ಕಾಣದಾಗೆ ಮಾಡಿದ್ದಾರೆ, ಮೇಲೆ ಹತ್ತೋದಾಗೆ.
ಅಲ್ಲ, ಇದನ್ನೆಲ್ಲ ನೋಡುವಾಗ ನಿಮ್ಗೆ ಒಂದು ರೀತಿ ಭಯ ಆಗ್ತಿರ್ಲಿಲ್ಲ?
ಭಯ ನೀವು ಬೇರೆ, ನೀವು ಬೇರೆ. ರಾತ್ರಿ ಮಲಗುವಾಗ ಬೀಗ ಹಾಕಿ ಮಲಗ್ತಿದ್ದೇವೆ ನಾವು. ರಾತ್ರಿ ಮಲಗಬೇಕಾದ್ರೆ ಬೀಗ ಹಾಕಿ ಮಲಗ್ತೇವೆ. ಸರ್ವೇ ಸಾಧಾರಣ ನಾವು ಮಲಗ್ಬೇಕಾದ್ರೆ ಬೀಗ ಹಾಕಿ ಮಲಗ್ತೇವೆ ಒಳಗೆ,
ನಾವೆಲ್ಲ ಇಲ್ಲಿ ಒಂದು ಹೆಣ ಎಲ್ಲ ಸುಡ್ಲಿಕ್ಕೆ ಹೋದ್ರೆ ನಮ್ಗೆ ರಾತ್ರಿ ಬಂದ್ರೆ ಇಲ್ಲಿ ನಿದ್ದೆ ಬರೋದಿಲ್ಲ ನಮ್ಗೆ.
ನಿದ್ದೆ ಬರೋದಿಲ್ಲ. ನಾನು.